ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ ಎನ್ನುವ ಶ್ಲೋಕವನ್ನು ಹೇಳ್ತಾ ಎಲ್ಲರಿಗೂ ಬುಧವಾರದ ಶುಭ ಮುಂಜಾನೆ. ಪರ್ಯಾವರಣ ಸಂರಕ್ಷಣಾ ಗತಿವಿಧಿ ಕರ್ನಾಟಕ ದಕ್ಷಿಣ ಪ್ರಾಂತ ಆಯೋಜಿಸಿದ ಪಾಲಿಥಿನ್ ಮುಕ್ತ ಅಯೋಧ್ಯೆಯತ್ತ ನಮ್ಮ ಚಿತ್ತ ಸಂವಾದ ಕಾರ್ಯಕ್ರಮಕ್ಕೆ ಸಹೃದಯಿ ಸನ್ಮಿತ್ರರೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ ಇದ್ದೇನೆ.
ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಂ ಬ್ರಹ್ಮ ದೀಪಜ್ಯೋತಿ ಜನಾರ್ದನಃ. ದೀಪಜ್ಯೋತಿ ಪರಂ ಬ್ರಹ್ಮ ದೀಪಜ್ಯೋತಿ ಜನಾರ್ದನಃ. ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ.
द्यौः शान्तिः, अन्तरिक्षगुं शान्तिः, पृथिवी शान्तिरापः शान्तिः, ಓಷಧಯಃ ಶಾಂತಿಃ, ವನಸ್ಪತಯಃ ಶಾಂತಿಃ, ವಿಶ್ವೇ ದೇವಾಃ ಶಾಂತಿಃ, ಬ್ರಹ್ಮ ಶಾಂತಿಃ, ಸರ್ವಂ ಶಾಂತಿಃ, ಶಾಂತಿರೇವ ಶಾಂತಿಃ, ಸಾಮಾ ಶಾಂತಿರೇಧಿ. ಓಂ ಶಾಂತಿ ಶಾಂತಿ ಶಾಂತಿಃ.
ಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯ್ ನೆಲವು, ನಮ್ಮೀ ತಾಯ್ ನೆಲವು. ಧವಳ ಹಿಮಾಲಯ ಮುಕುಟದ ಮೆರಗು, ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು. ಧವಳ ಹಿಮಾಲಯ ಮುಕುಟದ ಮೆರಗು, ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು. ಗಂಗಾ ಬಯಲಿದು ಹಸಿರಿನ ಸೆರಗು, ಗಂಗಾ ಬಯಲಿದು ಹಸಿರಿನ ಸೆರಗು, ಕಣ ಕಣ ಮಂಗಲವು ನಮ್ಮೀ ತಾಯ್ ನೆಲವು.
ಮೊದಲು ಪರ್ಯಾವರಣ ಸಂರಕ್ಷಣಾ ತಂಡ ದೇಶಾದ್ಯಂತ ಕಳೆದ ಐದು ವರ್ಷಗಳಿಂದ ಪರಿಸರ ಸಂರಕ್ಷಣೆಯ ಬಗ್ಗೆ ಆಂದೋಲನವೊಂದು ಶುರು ಮಾಡಿದೆ. ಈ ಆಂದೋಲನದಲ್ಲಿ ಪ್ರಮುಖ ವಿಷಯಗಳು ವೃಕ್ಷಾರೋಪಣ, ಜಲ ಸಂರಕ್ಷಣೆ ಮತ್ತು ಪಾಲಿಥಿನ್ ಮುಕ್ತ ಭಾರತ ಅಥವಾ ವಿಶ್ವ.
ನಮಸ್ಕಾರ ಎಲ್ರಿಗೂ, ಶುಭ ಮುಂಜಾನೆ. ರಾಮ ಮಂದಿರ ರಾಷ್ಟ್ರ ಮಂದಿರ ಅಂತ ನಮ್ಮ ದೇಶದ ಅಸ್ಮಿತೆಯನ್ನ ಸಾರುವಂತಹ ನಮ್ಮ ಹೆಮ್ಮೆಯ ರಾಮ ಮಂದಿರದ ಲೋಕಾರ್ಪಣೆಯ ಸಂದರ್ಭದಲ್ಲಿ ನಾವೆಲ್ಲ ತುಂಬಾ ಸಂತೋಷ, ಅಂದ್ರೆ ಒಂದು ಸಾಕ್ಷಿ ಆಗ್ತಾ ಇರೋದು ನಮ್ಮ ಜನ್ಮದ ಸಾರ್ಥಕ ಜನ್ಮ ಅಂತ ಅನಿಸ್ತಾ ಇದೆ. ಇಂತಹ ಸುಂದರ ಅಯೋಧ್ಯೆಯನ್ನ, ಅಂದ್ರೆ ಎಲ್ಲ ಭಾರತೀಯರ ಕನಸನ್ನ ನನಸಾಗಿರುವಂತಹ ಸುಸಂದರ್ಭದಲ್ಲಿ ಅಂತಹ ಪವಿತ್ರ ಕ್ಷೇತ್ರಕ್ಕೆ ನಾವು ಹೋಗೋ ಆಗುವಿನ ಮನಸ್ಥಿತಿ ಯಾವ ರೀತಿ ಇರಬೇಕು? ಪಾಲಿಥಿನ್ ಅನ್ನುವಂತಹ ಒಂದು ರಾಕ್ಷಸ, ಅಂದ್ರೆ ಅದನ್ನು ರಾಕ್ಷಸರಿಗೆ ಹೋಲಿಸಲಾಗಿದೆ, ಯಾಕಂದ್ರೆ ಅಷ್ಟು ಅದು ಮಾಲಿನ್ಯ ಮಾಡ್ತಾ ಇದೆ. ಇಂತಹ ಪಾಲಿಥಿನ್ ಮುಕ್ತವಾಗಿ ಹೋಗಿ ಅಲ್ಲಿನ ಕ್ಷೇತ್ರವನ್ನ ಅತ್ಯಂತ ಸ್ವಚ್ಛವಾಗಿ ಇಡುವಂತಹ ಒಂದು ಮಹದುದ್ದೇಶದಿಂದ ಎಲ್ಲರ ಗಮನದಲ್ಲೂ ಎಲ್ಲರ ಅಭಿಪ್ರಾಯಗಳನ್ನ ಸಂಗ್ರಹಿಸುವುದು ಮತ್ತೆ ಈ ಮೂಲಕ ಜನರಲ್ಲಿ ಜಾಗೃತಿ ಮಾಡೋಕ್ಕೋಸ್ಕರನೇ ಇದು ಒಂದು ಸಂವಾದ ಕಾರ್ಯಕ್ರಮ. ಮುಖ್ಯವಾಗಿ ಇದು ಒಂದು ರಾಮ ಮಂದಿರದ ಖುಷಿ ಅಂದ್ರೆ ಇದು ಕೇವಲ ಅಂದ್ರೆ ನಮ್ಮೆಲ್ಲರ ಅಂತಲ್ಲ, ಒಂದು ನಾಗರಿಕತೆಯ ಗೆಲುವು. ಇಂತಹ ಹೆಮ್ಮೆ ಒಂದು ಜಗತ್ತಿಗೆ ಮಾದರಿ, ಜಗತ್ತಿಗೆ ಮಾದರಿಯಾಗಿರುವಂತಹ ನಾವು ಯಾವ ರೀತಿಯ ನಮ್ಮ ದೇವಸ್ಥಾನಗಳನ್ನ ಅಥವಾ ಮುಂದಿನ ಅಂದ್ರೆ ಮಾದರಿಯಾಗಿ ಇಟ್ಟುಕೊಂಡು, ಅಯೋಧ್ಯೆಯನ್ನ ಮಾದರಿಯಾಗಿಟ್ಟುಕೊಂಡು ಮುಂದಿನ ಎಲ್ಲ ದೇವಸ್ಥಾನಗಳಲ್ಲೂ ಈ ರೀತಿಯ ಅಳವಡಿಕೆ ಯಾವ ರೀತಿ ಆಗ್ಬೇಕು ಅನ್ನುವಂತಹ ವಿಷಯಗಳು ಸಹ ಇವತ್ತು ಅಂದ್ರೆ ಎಲ್ಲರ ಅಭಿಪ್ರಾಯದಲ್ಲಿ ಬರಲಿದೆ.
ಎಲ್ರಿಗೂ ನಮಸ್ಕಾರಗಳು.
ನನ್ನನ್ನು ಇಲ್ಲಿ ಆಹ್ವಾನಿಸೋದಕ್ಕೆ ಎಷ್ಟೊಂದು ಜನ ಇವತ್ತು ಒಂದು ಪರ್ಟಿಕ್ಯುಲರ್ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ಬಂದಿರೋದೇ ನಮಗೆ ಬಹಳ ಒಂದು ಖುಷಿಯ ಸಂಗತಿ. ಇದರಿಂದ ಉಪಯೋಗ ಮಾಡ್ಬೋದು ಅಂತ ಹೇಳಿದ ತಕ್ಷಣ ಅದು ಈ ಕಡೆಯಿಂದ ಆ ಕಡೆಗೆ ನಮ್ಮ ಉಪಯುಕ್ತವಾದ ಒಂದು ಕಡೆಗೆ ಅಂತ ಹೇಳಿ ಅದು ಬರಕ್ಕೆ ಸ್ಟಾರ್ಟ್ ಆಯಿತು. ಅದು ಕ್ರೂಡ್ ಆಯಿಲ್, ಅದಕ್ಕೆ ಕ್ರೂಡ್ ಆಯಿಲಿಂದ ಬರ್ತಕ್ಕಂಥದ್ದು. ಬಹುಶಃ ಎಲ್ರಿಗೂ ಗೊತ್ತು ಕ್ರೂಡ್ ಆಯಿಲ್ ಎಲ್ಲಿಂದ ಬಂದಿದೆ ಅಂತ ಹೇಳ್ಬಿಟ್ಟು. ಅದು ಸತ್ತ ಇದರಿಂದ ಆಗ್ತಕ್ಕಂಥ ಹೈಡ್ರೋಕಾರ್ಬನ್ಸು, ಅದು ಮರಗಳಾಗಲಿ ಅಥವಾ ಜೀವಂತ, ಇದರಿಂದ ಆರ್ಗ್ಯಾನಿಕ್ಸಿಂದ ಮಾತ್ರನೇ ನಿಮಗೆ ಹೈಡ್ರೋಕಾರ್ಬನ್ಸ್ ಬರುವಂಥ ಸಾಧ್ಯತೆಗಳಿರೋದು. ಅದಕ್ಕೆ ಅಂದರೆ ಮೊದಲು ಸತ್ತಂಥ ಮರಗಳಾಗಲಿ ಅಥವಾ ಸತ್ತಂಥ ಡೈನೋಸರ್ಗಳಾಗಲಿ ಅಲ್ಲಿಂದ ಬಂದಿರತಕ್ಕಂಥದ್ದು ಫಾಸಿಲ್ ಫ್ಯೂಯಲ್. ಜ್ಞಾಪಕ ಇಟ್ಕೊಳ್ಳಿ, ಇದನ್ನು ಕರೀತಕ್ಕಂಥದ್ದೇ ಫಾಸಿಲ್ ಫ್ಯೂಯಲ್ ಅಂತಕ್ಕಂಥದ್ದು. ಇಂಥದನ್ನು ಇದು ಪೂಜೆಗೆ ಅರ್ಹವ ಇಲ್ಲವ ನೀವೇ ಯೋಚನೆ ಮಾಡ್ಕೊಳ್ಳಿ. ಇಂಥದ್ದನ್ನು ನಾವು ಪೂಜೆಯಲ್ಲಿ ಇಡಬಹುದಾ ಇಡಬಾರ್ದಾ ಅಂತ. ಅದು ಒಂದಿದ್ದರೆ, ಎರಡನೇದು ಇದು ಒಂದು ಮೊದಲನೇ ಪ್ರಾರಂಭಿಕ. ಎರಡನೇದು ಇದು ಇನ್ನೂ ಒಂದು ಕಲ್ಚರ್, ಅಂದರೆ ಇನ್ನೂ ಒಂದು ಸಂಪ್ರದಾಯವನ್ನು ಹುಟ್ಟುಹಾಕಿದೆ. ಅದೇನು ಅಂತ ಹೇಳಿದ್ರೆ ಯೂಸ್ ಆ್ಯಂಡ್ ಥ್ರೋ.
ಒಂದು ಸಂಕ್ಷಿಪ್ತ ಚಿತ್ರಣ ಸಿಕ್ತು. ಈಗ ಅದಕ್ಕೆ ಮುಂದುವರೆದಾಗಿ ಕೇಳೋಣ, ನಮ್ಮ ಜಗನ್ನಾಥ ಶಾಸ್ತ್ರಿ ಅವ್ರ ಹತ್ರ ಕೇಳೋಣ. ಅಂದ್ರೆ ಮುಖ್ಯವಾಗಿ ನಾವು ದೇವಸ್ಥಾನಗಳಿಗೆ ಹೋಗುವಾಗ ನಮ್ಮ ಮನಸ್ಥಿತಿಗಳು ಹೇಗಿರಬೇಕು, ಮತ್ತೆ ಅಯೋಧ್ಯೆಯನ್ನ ಮುಖ್ಯವಾಗಿ ತಗೊಂಡಾಗ ವಿಶೇಷವಾಗಿ ಅಲ್ಲಿ ಕೆಲವೊಂದು ಪ್ರಯತ್ನಗಳಾಗಿದೆ ಅಂತ ನಾವು ಮಾಧ್ಯಮದ ಮೂಲಕ ತಿಳ್ಕೊಂಡಿದ್ದೀವಿ. ಪರಿಸರ ಸ್ನೇಹಿ ಮಾಡಲಿಕ್ಕೆ ತುಂಬಾ ಪ್ರಯತ್ನಗಳಾಗ್ತಾ ಇದೆ ಅನ್ನೋದೆಲ್ಲ, ಇದ್ರ ಮೇಲೆ ಒಂದು ಸ್ವಲ್ಪ ಬೆಳಕು ಚೆಲ್ಲಬಹುದಾ ಈ ವಿಷಯದ ಮೇಲೆ?
ನಮಸ್ಸಭಾಯಿ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಂವಾದದಲ್ಲಿ ಪಾಲ್ಗೊಂಡಿರೋದು ಕೂಡ ನಮ್ಮ ಪುಣ್ಯ ಅಂತ ಭಾವಿಸಿ ನಾನು ನಿಮ್ಮೊಂದಿಗೆ ನನ್ನ ವಿಷಯಗಳನ್ನು ಹಂಚಿಕೊಳ್ತೀನಿ. ಎರಡು ಪ್ರಶ್ನೆಗಳಿದೆ, ದೇವಸ್ಥಾನಗಳ ಬಗ್ಗೆ, ಇನ್ನೊಂದು ಅಯೋಧ್ಯೆಯ ಬಗ್ಗೆ ಅಂತ. ಮೊದಲು ದೇವಸ್ಥಾನಗಳಿಗೆ ಹೇಳ್ತೀನಿ ನಾನು. ನಮ್ಮ ದೇವಸ್ಥಾನಗಳಲ್ಲಿ ನೀವು ಹೇಳಿದಂಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ಎಲ್ಲ ಬುಟ್ಟಿ ರೂಪದಲ್ಲೇ ಬಳಸ್ತಾ ಇದ್ವಿ ನಾವು. ಈಗ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಅಂಗಡಿಗೆ ಹೋಗ್ತೀವಿ, ಒಂದು ಪ್ಲಾಸ್ಟಿಕ್ ಕವರಲ್ಲೇ ಕೊಡ್ತಾರೆ. ಹೀಗೆ ಪ್ಲಾಸ್ಟಿಕ್ ಅನಿವಾರ್ಯ ಆಗೋ ಮಟ್ಟಕ್ಕೆ ತಯಾರಾಗ್ಬಿಟ್ಟಿದೆ. ಆದರೆ ಜೊತೆಗೆ ನಾವೊಂದು ಸಂತೋಷ ಪಡೋ ಸಂಗತಿ ಅಂದರೆ ಸಮಾಜದಲ್ಲಿ ಜಾಗೃತಿನೂ ಆಗ್ತಾ ಇದೆ. ಇತ್ತೀಚೆಗೆ ನಾವು ಬಟ್ಟೆ ಚೀಲಗಳಲ್ಲಿ ತಗೊಂಡು ಹೋಗೋಕ್ಕೆ ಆರಂಭ ಮಾಡಿದ್ದೀವಿ. ದೇವಸ್ಥಾನಗಳಲ್ಲಿ ಪುರೋಹಿತರು ಯಾವ ಪ್ಲಾಸ್ಟಿಕ್ಕನ್ನು ಬಳಸೋಕ್ಕೆ ಒಪ್ಪುತ್ತಾ ಇಲ್ಲ ಇವಾಗ ತುಂಬ ಜನ. ಈಗ ನಾವು ತಟ್ಟೆಗಳು ಕೂಡ ತಗೊಳ್ತೀವಿ, ಪ್ಲಾಸ್ಟಿಕ್ ಒಳ್ಳೊಳ್ಳೆ ಮಿಣಮಿಣ ಅಂತ ಪ್ಲಾಸ್ಟಿಕ್ ತಟ್ಟೆಗಳು ಬರುತ್ತೆ, ಅದನ್ನು ಕೂಡ ನಿಷೇಧ ಮಾಡ್ತಾ ಇದ್ದೀವಿ. ಜಾಗೃತಿ ಮೂಡಿದೆ. ಆದರೆ ನಾವು
ಭಕ್ತರು ಬರ್ತಾನೆ ಇದ್ದಾರೆ, ಮತ್ತೆ ಲಕ್ಷಾಂತರ ಆಲ್ರೆಡಿ ಈಗ ನೋಡೋಕೆನೆ ಕನ್ಸ್ಟ್ರಕ್ಷನ್ಗೆ ಹೋಗ್ತಾ ಇದ್ದಾರೆ. ಇನ್ನು ಮತ್ತೆ ಮುಂದಿನ ದಿನಗಳಲ್ಲಿ ದೇಶ ವಿದೇಶದಿಂದ ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅಂದ್ರೆ ತುಂಬಾ ಕಸದ ಉತ್ಪತ್ತಿ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಜನರ ಮನಸ್ಥಿತಿಯನ್ನ ನಾವು ಯಾವ ರೀತಿಯಲ್ಲಿ ಬದಲಾವಣೆ ಮಾಡ್ಬೋದು ಅಂದ್ರೆ ಅವರ ಮನದಲ್ಲಿ ಇದು ಅಪವಿತ್ರ ಅನ್ನುವಂತಹ ಒಂದು ಭಾವನೆಯನ್ನ ನಾವು ಹೇಗೆ ಸೃಷ್ಟಿ ಮಾಡ್ಬೋದು ಗುರುಜಿ, ದಯವಿಟ್ಟು ಬೆಳಕು ಚೆಲ್ಲಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಗದಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರ. ಭಗವಂತನ ಪ್ರಾರ್ಥನೆ ಮಾಡ್ತಾ ಇವತ್ತಿಗೆ ಬಹಳ ಮುಖ್ಯವಾಗಿರ್ತಕ್ಕಂತಹ ಈ ಒಂದು ವಿಚಾರವನ್ನು ತೆಗೆದುಕೊಂಡು ಈ ವಿಚಾರದಿಂದ ಮುಂದಾದರೂ ಒಂದು ಹೊಸ ಬೆಳಕನ್ನು ಚೆಲ್ತಿರ್ತಕ್ಕಂತಹ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ನೂತನವಾದಂತಹ ಆಲಯ, ಅದರ ಪಾವಿತ್ರತೆ, ಹಾಗೆ ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ದೇವಾಲಯಗಳ ಬಗ್ಗೆ ಒಂದು ಚಿಂತನೆ. ನಾವು ಅಂಬೆಗಾಲಿಟ್ಟು ಹಾಕುವ ಹೆಜ್ಜೆಯನ್ನು ಜೋಪಾನವಾಗಿ ಹಾಕಬೇಕು ಅಂತಕ್ಕಂತಹ ಆ ನುಡಿ ಮತ್ತು ತಂದೆ ತಾಯಿಯಿಂದಲೇ ಬರಬೇಕಾಗಿದೆ. ಹಾಗಾಗಿ ಪ್ಲಾಸ್ಟಿಕ್ಕಲ್ಲಿರ್ತಕ್ಕಂಥ ವಿಷಕಾರಿ ಅಂಶ ಏನು ಎಂಬತಕ್ಕಂಥದ್ದನ್ನು ಜ್ಞಾನಿಗಳು ಬಹಳಷ್ಟು ವಿಶೇಷವಾಗಿ ಇದನ್ನು ಹೇಳಿದ್ದಾರೆ. ಈಗಾಗಲೇ ಅದರ ಬಗ್ಗೆ ರಾಜ್ಯದಾದ್ಯಂತ ಅದರ ಬಗ್ಗೆ ನಡೀತಾ ಇದೆ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆದರೂ ನಮ್ಮಲ್ಲಿ ಇನ್ನೂ ಅದನ್ನು ಬಿಟ್ಟು ಹೊರಗಡೆ ಬರಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲೇ ನಾವಿದ್ದೇವೆ. ಆದ್ಯತೆ ಇಲ್ಲ. ಯಾರೊಬ್ಬರ ಒಳಗಿರ್ತಕ್ಕಂತಹ ಒಳಗಡೆ ಇರ್ತಕ್ಕಂತಹ ಆ ನ್ಯೂನ್ಯತೆ ಬಗ್ಗೆ ಎರಡು ಧ್ವನಿ ಎತ್ತಬೇಕು, ಅವಕಾಶ ಇಲ್ಲ. ಎಷ್ಟೋ ದಿವಸ ರಾಯರು ದೇವಸ್ಥಾನದ ಅರ್ಚಕ ವೃತ್ತಿ ಮಾಡಿಕೊಂಡು ತನ್ನೊಳಗಿರ್ತಕ್ಕಂತಹ ವಿದ್ಯೆಯನ್ನು ಹೊರಗಡೆ ತೆಗೆದು ಸಭೆಯಲ್ಲಿ ಸಮಾರಂಭದಲ್ಲಿ ಅದನ್ನು ತೆಗೆದಿಟ್ಟು ಇಟ್ಟಾಗ ಅವ್ರನ್ನ ಹುಚ್ಚರು ಹೊಂದಿದ್ದು ಉಂಟು. ಅದಾದ ನಂತರ ಒಂದು ಸ್ಥಾನಮಾನ ಸಿಕ್ಕಿ ಇವತ್ತಿಂಥದ್ದೊಂದು ವೇದಿಕೆ ಸಿಕ್ಕಿ ಈ ವೇದಿಕೆ ಮುಖಾಂತರ ಅವರು ಹೊರಗಡೆ ನನ್ನೊಳಗೆ ಇಂಥದ್ದೊಂದು ಸಮಸ್ಯೆ, ಈ ನೋವು ನನಗೆ ಬಾಧಿಸ್ತಾ ಇದೆ, ಈ ಪ್ಲಾಸ್ಟಿಕ್ಕನ್ನು ಮುಕ್ತ ಮಾಡಬೇಕು ಎಂಬತಕ್ಕಂಥ ಛಲ ಹಠದಿಂದ ಇವತ್ತು ರಾಜ್ಯ ಹೊರ ರಾಜ್ಯಗಳಲ್ಲೂ ಅವರು ಕಾಲಿಟ್ಟಿದ್ದಾರೆ. ಹಾಗೆ ಇಂತಹ ಒಂದು ವೇದಿಕೆ ಸೃಷ್ಟಿಯಾಗಿದೆ, ಒಂದು ಸಂತೋಷ. ಈ ಸಂತೋಷವಾಗಿರ್ತಕ್ಕಂಥ ಈ ಶುಭಗಳಿಗೆಯಲ್ಲಿ ಎಲ್ಲವೂ ಇಷ್ಟಕ್ಕೆ ಆಗುತ್ತೆ ಅಂತಲ್ಲ, ಆದರೆ ಎಲ್ಲರ ಚಿತ್ತ ಅಯೋಧ್ಯ ಅಂತ. ಆ ಅಯೋಧ್ಯ ಮಹಾನಗರವನ್ನು ನಾವು ಪೂಜೆ ಸಾಮಾನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿಸ್ತೀವಿ ಅನ್ನೋದಕ್ಕಿನ್ನ ಆ ಪ್ರಭು ಶ್ರೀರಾಮಚಂದ್ರನ ಸುಂದರವಾದಂಥ ದೃಶ್ಯವನ್ನು ಕಣ್ತುಂಬಿಸ್ಕೊಂಡು ದೇವ್ರ ಮುಂದೆ ನಿಂತಾಗ ಕಣ್ಮುಚ್ಕೊಂಡು ಭಗವಂತ ನನ್ನ ಕಾಪಾಡಪ್ಪ ಅನ್ನೋದಿರ ಭಗವಂತನ ಕಣ್ತುಂಬ ದರ್ಶನ ಮಾಡಿ ಅದ್ಭುತವಾದಂಥ ಆ ಅರಮನೆಯನ್ನು ನೋಡಿ ಅರಮನೆಯಲ್ಲಿರ್ತಕ್ಕಂಥ ರಾಮದೇವರನ್ನು ನೋಡಿಕೊಂಡು ಅಲ್ಲಿ ಕೊಡೋ ಮಹಾಪ್ರಸಾದ ತಗೊಂಡು ಬಂದರೆ ಸಾಕು ಅಂತ ನನಗನ್ಸುತ್ತೆ. ಹಾಗೆ ಹೋಗುವಂಥ ಪ್ರತಿಯೊಬ್ಬ ಯಾತ್ರಿಕರು ನೀರಿಗಾಗಿ ಇಲ್ಲಿಂದ ಬಾಟ್ಲು ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ವಾಟ್ ಮೊದಲು ವಾಟರ್ ಬಾಟ್ಲು ನೋಡಿ, ನಾವು ಒಂದು ಕಡೆ ಬೇಕು ಅಂತೀವಿ, ಇನ್ನೊಂದು ಕಡೆ ಅದಕ್ಕೆ ನಾವು ಮೊರೆ ಹೋಗ್ತಾ ಇದ್ದೀವಿ. ಈ ನೀರಿನ ಬಾಟ್ಲನ್ನ ಆದಷ್ಟು ತ್ಯಜಿಸಿ ತಿರುಮಲ ತಿರುಪತಿನಲ್ಲೂ ಸಹಿತ ಇವತ್ತಿನ ದಿವಸ ಗಾಜಿನ ಬಾಟ್ಲನ್ನೇ ಒಂದು ರೂಢಿಗೆ ತಂದಿದ್ದಾರೆ, ಅದು ಬಹಳ ಸಂತೋಷ. ಇಂತಹದ್ದನ್ನಾದರೂ ಬರಲಿ, ಅಥವಾ ಅಲ್ಲಿರುವಂಥದ್ದು ಮನುಷ್ಯ ಸಾವು ಅವನು ಕೊಟ್ಟಾಗ ಬರುವಂಥದ್ದು, ನನಗೆ ಬೇಕು ಅಂದಾಗ ಬರೋದಿಲ್ಲ. ಹುಟ್ಟು ಸಾವು ಅವನ ನಿಶ್ಚಿತವಾಗಿ ಬರೆದು ಕಳಿಸಿರ್ತಾನೆ. ತಾಯಿ ಗರ್ಭದಿಂದ ಬರಬೇಕಾದ್ರೇ ನಿನ್ನ ಸಾವು ಹೀಗೆ ಅಂತ ಬರೆದಿರ್ತಾನೆ. ಹೀಗಿರಬೇಕಾದ್ರೆ ನನ್ನ ಪ್ರಾಣಿಗೆ ಇಂತಹದ್ದೇ ಒಂದು ಅಮೂಲ್ಯವಾಗಿರ್ತಕ್ಕಂಥದ್ದು ಒಂದು ಬಿಸ್ಲರಿ ವಾಟರ್ ಅಂತಾಗಲಿ ಅಥವಾ ಇನ್ನೊಂದು ಬಾಟ್ಲ್ ಅಂತಾಗಲಿ ಮತ್ತೊಂದು ಬಾಟ್ಲಾಗಲಿ ಟಾಟಾ ಆಗಲಿ ಇಂಡಿಕಾ ಆಗಲಿ ಅದು ಯಾವ ಬಾಟ್ಲು ಬೇಡ. ಅಲ್ಲಿ ಏನು ನೀರಿದೆ ಆ ಪ್ರಕೃತಿಯಲ್ಲಿ? ಹಿಂದೆಲ್ಲ ಮನುಷ್ಯರು ಪ್ರತಿಯೊಬ್ಬರು ಕೆರೆ ಬಾವಿಗಳಲ್ಲಿ ನೀರು ಕುಡಿದು ಆನಂದವಾಗಿದ್ದಾರೆ. ಆದರೆ ಇವತ್ತು ನಮ್ಮಲ್ಲಿ ಸ್ವಚ್ಛತೆ ಕಾಪಾಡೋದಕ್ಕೋಸ್ಕರ ಏನೋ ನಮ್ಮದು ಒಂದು ಒಂದು ಹೈಯರ್ ಎಂಡ್ ಬಗ್ಗೆ ಚಿಂತನೆ ಮಾಡ್ತಾ ಬಾಟ್ಲಲ್ಲಿರೋ ನೀರು ಅಪೇಕ್ಷೆ ತಗೊಳ್ತಾ ಇದ್ದೀವಿ. ಆ ಬಾಟ್ಲಲ್ಲಿರೋ ನೀರು ನಮ್ಮ ಕ್ಯಾನ್ಸರ್ ಬರ್ಸುತ್ತೆ ಅನ್ನೋ ಚಿಂತನೆ ನಾವು ಮಾಡ್ತಾ ಇದ್ದೀವಿ.
ಸಂತೋಷ ತಂತಿದೆ, ತರ್ತಾ ಇದೆ. ಶ್ರೀರಾಮಚಂದ್ರ ಇಂತಹ ಕೃಪೆಯನ್ನು ನಮ್ಮಲ್ಲಿ ಇಡಿಸ್ಲಿ, ಪಾಲಿಥಿನ್ ಮುಕ್ತ ಆಗಲಿ ಅನ್ನೋದು ಆಶಯ. ಗುರುಗಳ ಆಶೀರ್ವಾದದಿಂದ ಇದೊಂದು ಆಗಲಿ ಅನ್ನುವಂತಹ ಅಭಿಪ್ರಾಯ.
ಹಾಗೆ ಆಗುತ್ತೆ. ಏಕೆಂದರೆ ಐನೂರು ವರ್ಷಗಳಿಂದ ಎಷ್ಟೋ ಜನ ತನ್ನ ಪ್ರಾಣವನ್ನು ತೆತ್ತಿ ಬಯಸ್ಕೊಂಡು ಮನೆ ಮಠ ಬಿಟ್ಟು ಹೆಂಡತಿ ಮಕ್ಕಳನ್ನು ಬಿಟ್ಟು ನಿನಗೇನು ಮಾಡೋ ಕೆಲಸ ಇಲ್ವಾ ಅನ್ನಿಸ್ಕೊಂಡು ಇಷ್ಟೆಲ್ಲ ಆದರೂ ಹೋಗಿ ಅಯೋಧ್ಯೆ ಅಲ್ಲಿ ನಿಂತು ಹೋರಾಡಿ ಪುನಃ ಅಲ್ಲಿಂದ ಬಂದರೋ ಇಲ್ವೋ ಗೊತ್ತಿಲ್ಲ. ಆದರೆ ಅದೃಷ್ಟ ಇವತ್ತೆಂಥ ಒಂದು ಸೌಭಾಗ್ಯ. ನಿಜಕ್ಕೂ ಹೇಳಬೇಕಂದ್ರೆ ಪ್ರತಿನಿತ್ಯ ನನ್ನ ನೇರ ಪ್ರಸಾರದಲ್ಲಿ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಬಗ್ಗೆ ಮಾತಾಡುವಾಗ ನನ್ನ ರೋಮ ರೋಮ ಸಹಿತ ರಾಮನಾಮವನ್ನು ಪಠನೆ ಮಾಡ್ತಾ ಹನುಮನೊಂದಿಗೆ ಹನುಮ ಹೇಗೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥ ಹನುಮ ಇಲ್ಲಿಂದ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಪಾದಸೇವೆಗಾಗಿ ಹೊರಟನೋ ಅದೇ ಪ್ರಕಾರ ನಮ್ಮ ನಿಮ್ಮೆಲ್ಲರಿಗೂ ಸಿಕ್ಕಂಥ ಒಂದು ಸುವರ್ಣ ಅವಕಾಶ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಪ್ರತಿನಿತ್ಯ ರಾಮನಾಮವನ್ನು ಪಠನೆ ಮಾಡ್ತಾ ರಾಮರ ಬಗ್ಗೆ ಆರಾಧನೆ ಮಾಡಿದ್ರೆ ಅಟ್ಲೀಸ್ಟ್ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಾದರೂ ನಮ್ಮ ಹುಟ್ಟಿರ್ತಕ್ಕಂಥ ಮಕ್ಕಳು ಒಂದು ಸಂಸ್ಕಾರದ ಪಾಠವನ್ನು ಅರಸಿ, ಆ ಪ್ರಭು ಶ್ರೀರಾಮಚಂದ್ರ ರಾಜನೊಬ್ಬ ಇದ್ದ, ಆತ ತನ್ನ ತಂದೆ ತಾಯಿಗೆ ಇಂತಹ ಒಂದು ಗೌರವ ಕೊಡ್ತಾ ಇದ್ದ, ಅಂತಹ ಒಂದು ಗೌರವವನ್ನು ಕೊಡುವಂಥದ್ದಾಗ್ಲಿ ಅಂತ ಹೇಳಿ ಆ ಮಕ್ಕಳಿಗೆ ಸರಿಯಾದ ತಿಳುವಳಿಕೆ ಪಾಠ ಹೇಳಿದ್ರೆ ಅದಕ್ಕಿನ್ನ ಮತ್ತೊಂದು ರಾಜ್ಯ ಇಲ್ಲ.
ಸಾಧನೆಯನ್ನ ಮಾಡಿಕೊಂಡು ಬಂದವರು.
ಅದಕ್ಕಾಗಿ.
ಪ್ರಕೃತಿ ಬೇರೆ ನಾವು ಬೇರೆ ಅಂತ ಯಾವತ್ತೂ ನಮ್ಮ ಹಿರಿಯರು ಬದುಕಿದವರಲ್ಲ. ಅದು ನಮ್ಮ ಅಂದರೆ ಜೀವನದ ಅವಿಭಾಜ್ಯ ಅಂಗ. ಈಗ ಪರಿಸರ ಒಂದು ವಿಷಯ ಆಗ್ತಾ ಇದೆ, ಆದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಸನಾತನ ಪರಂಪರೆಯನ್ನು ಪ ಪ್ರಕೃತಿಯನ್ನು ನಾವು ಹೇಗೆ ನೋಡಿದ್ದೇವೆ ಅದನ್ನು ಆ ರೀತಿಯ ಒಂದು ಮರುಕಳಿಕೆ ಬೇಕು ಅಂತ ಅನಿಸುತ್ತೆ. ಅದನ್ನು ಮುಂದಿನ ಇದರಲ್ಲಿ ಈಗ ನೀವು ಯಾವ ರೀತಿ ಇದ್ವಿ ಅಥವಾ ಅದು ಬೇಕು ಅನ್ನೋ ಅಂಶವನ್ನು ನೀವು ದಯವಿಟ್ಟು ತಿಳಿಸ್ಕೊಡಿ ಶ್ರೀಲಕ್ಷ್ಮಿ.
ಹಿರಣ್ಯಗರ್ಭಾತಾರಬ್ಧಾಂ ಶೇಷವ್ಯಾಸಾದಿಮಧ್ಯಮಾಂ ಸ್ವಾಮಿ ಶ್ರೀರಾಮಪಾದಾಂತಾಂ ವಂದೇ ಗುರು ಪರಂಪರಾಂ. ಏನಿಲ್ಲ, ನಮ್ಮ ಹಿಂದೆ ಒಬ್ರು ಗುರು ಇದ್ದಾರೆ. ಒಂದು ಹತ್ತು ಹದಿನೈದು ಸಾವಿರ ವರ್ಷ ಕನಿಷ್ಠ ದಾಖಲೆಗಳ ಪ್ರಕಾರನೇ ಸರಸ್ವತಿ ನದಿ ಉಗಮದಿಂದ ಶುರು ಮಾಡಿ ನಾವು ನಮ್ಮ ನಾಗರಿಕತೆ ಇತ್ತು ಅಂತ ನಾವು ಗಮನಿಸ್ಕೊಳ್ತಾ ಹೋದ್ರೆ ಒಂದು ಹತ್ತು ಹದಿನೈದು ಸಾವಿರ ವರ್ಷಗಳದ್ದಾದರೂ ಕನಿಷ್ಠ ಜಗತ್ತಿಗೆ ದಾಖಲೆ ಸಿಗುವ ಹಾಗೆ ನಮ್ಮ ನಾಗರಿಕತೆ ಇದೆ. ಸೊ ಅಂದಿನಿಂದ ನಮ್ಗಳಿಗೆಲ್ಲ ಗುರುಗಳಿದ್ದಾರೆ. ಈ ಒಂದು ಪರಂಪರೆ ಸುಮ್ಮನೆ ಈ ನೆಲದಲ್ಲಿ ಬದುಕಿಲ್ಲ. ಈಗ ಮೊದಲಿಗೆ ಸಹನಾ ಅವರು ಒಂದು ಮಾತನ್ನು ಹೇಳಿದ್ರು, ಇದು ನಾಗರಿಕತೆಯ ಜಯ ಅಂತ. ಎಂಥ ನಾಗರಿಕತೆಯ ಜಯ! ನಾನು ಶ್ರೀರಾಮ್ ಸರ್ ಹತ್ರ ಆವಾಗ ಮಾತಾಡ್ತಾ ಇದ್ದಾಗ ಹೇಳಿದ್ರು ಏನಂದ್ರೆ, ಕಳೆದ ಹತ್ತು ಹದಿನೈದು ಸಾವಿರ ವರ್ಷಗಳಲ್ಲಿ ನಾವು ಯಾವತ್ತೂ ಕೂಡ ಇಂಥ ಒಂದು ಅಪ್ರಜ್ಞೆಗೆ ಅವನತಿಗೆ ತಲುಪಿಲ್ಲ ಕಸದ ವಿಚಾರದಲ್ಲಿ. ಕಸ ಉತ್ಪಾದನೆ ಒಬ್ಬ ನಾಯಕರಿಂದ ನಾವು ಅದನ್ನ ಖಂಡಿತ ನಿರೀಕ್ಷೆ ಮಾಡಬಹುದು ಅಂತ ಅನ್ಸುತ್ತೆ. ಕರ್ನಾಟಕದಲ್ಲಂತೂ ನೇರವಾಗಿ ನಾನು ಪ್ರಶ್ನೆ ಕೇಳ್ತೀನಿ, ಸಿದ್ದರಾಮಯ್ಯನವರೇ, ನಿಮ್ಗೆ ಏನಾದ್ರೂ ಗಟ್ಸ್ ಇದ್ರೆ, ಖಂಡಿತವಾಗ್ಲೂ ನಿಮ್ಗೆ ಏನಾದ್ರೂ ಸ್ವಲ್ಪ ಆದ್ರೂ ಜನಪರ ಕಾಳಜಿ ಇದ್ದರೆ ಈ ಪ್ಲಾಸ್ಟಿಕ್ ಅನ್ನ ಬೇರೆ ಏನ್ ನಿಮ್ ರಾಜಕೀಯ ನೀವು ಮಾಡ್ಕೊಳ್ಳಿ, ನಾವೇನಾದ್ರೂ ಸುದ್ದಿಗೆ ಬರೋದಿಲ್ಲ. ಕಡೆ ಪಕ್ಷ ಜನಜೀವನ ಉಳಿಸುವಂತ ಕಾಳಜಿ ನಿಮಗಿದ್ರೆ, ಧೈರ್ಯ ಇದ್ರೆ ಪ್ಲಾಸ್ಟಿಕ್ ಅನ್ನು ಬ್ಯಾನ್ ಮಾಡಿ ಅಂತ. ಸೊ ಅದನ್ನ ಒಂದ್ ಕಡೆ ಜನ ಒತ್ತಡ ಜಾಸ್ತಿ ಆದ್ರೆ ಪಾಲಿಸಿ ಲೆವೆಲ್ ಅಲ್ಲಿ ಖಂಡಿತವಾಗ್ಲೂ ಅವ್ರು ಮಾಡೇ ಮಾಡ್ತಾರೆ. ಪಾಪ ಸರ್ ಅಂತವ್ರು ನೂರಾರು ಜನ ತಮ್ಮ ಜೀವನವನ್ನೇ ಮಡಿ ಮುಡಿಪಾಗಿಟ್ಟು ಎಷ್ಟೋ ಸಜೆಷನ್ ಕೊಡ್ತಾ ಇರ್ತಾರೆ at policy level. But policy level ಅಲ್ಲಿ ನಿರ್ಧಾರಗಳನ್ನು ತಗೋಬೇಕಾದವ್ರಿಗೆ ಇದು ಮುಖ್ಯ ಅಂತ ಅನ್ಸೋದಿಲ್ವಲ್ಲ? ಈ ಪ್ರಶ್ನೆಗೆ ಉತ್ತರ ಎಲ್ಲಿ ಅನ್ನೋದು ನನ್ನ ಪ್ರಶ್ನೆ.
ಆಯ್ತು.
ಇದು ಅಂದು ಕರಸೇವೆಯನ್ನ ಮಾಡಿ ನಮಗೆ ಇವತ್ತು ರಾಮ ಮಂದಿರ ಸಿಕ್ಕಿದೆ. ಆ ಕರಸೇವೆಯನ್ನ ಮಾಡುವಂತಹ ಒಂದು ಸುವರ್ಣಾವಕಾಶ ಸಹ ನಿಮಗೆ ಸಿಕ್ಕಿದೆ ಅಂತ ಕೇಳಲ್ಪಟ್ಟಿದ್ದೀವಿ. ಇವತ್ತು ಈ ಪಾಲಿಥಿನ್ ಮುಕ್ತ ಆಗ್ಬೇಕು ಅಂದ್ರೆ ಇದು ಒಂದು ರಾಮ ಸೇವೆ. ಪಾಲಿಥಿನ್ ಅಂದ್ರೆ ಆ ಪ್ರದೇಶ ಅಯೋಧ್ಯೆ ಒಂದು ಪ್ರದೇಶ ಆಗ್ಬೇಕು ಅನ್ನೋದ್ರ ದೃಷ್ಟಿಯಿಂದ ಪರ್ಯಾವರಣ ಸಂರಕ್ಷಣಾ ಗತಿವಿಧಿ ತುಂಬಾ ಪ್ರಯತ್ನ ಮಾಡ್ತಾ ಇದೆ. ಮುಖ್ಯವಾಗಿ ಆ ಅಂದ್ರೆ ಅಷ್ಟೊಂದು ಪವಿತ್ರ ಜಾಗದಲ್ಲಿ ಪಾಲಿಥಿನ್ ಅಂತಹ ಅಪವಿತ್ರ ವಸ್ತು ಇರಬಾರ್ದು ಅಂತ. ಇದಕ್ಕೆ ಪರ್ಯಾವರಣ ಸಂರಕ್ಷಣಾ ಗತಿವಿಧಿಯ ನಿಲುವೇನು, ಇದೇನು, ನಮ್ಮ ಕಾರ್ಯಯೋಜನೆಗಳು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿರುವಂಥ ಅಡ್ಡೇರಿಯಿಂದ ಹಿಡಿದು ಇಲ್ಲಿರುವಂಥ ಆದರಣೀಯರವರೆಗೆ ನಮಸ್ಕಾರ. ನನ್ನ ಸೌಭಾಗ್ಯ ಅಂತ ಹೇಳಿದ್ರೆ ಎರಡೂ ಕರಸೇವೆಯಲ್ಲಿ ಭಾಗವಹಿಸಿದ್ದೇನೆ. ಪ್ರಧಾನವಾದಂಥ ಒಂದು ಭೂಮಿಕೆಯನ್ನು ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ, ಅದು ಸೌಭಾಗ್ಯ ಅಂತ ಭಾವಿಸ್ತೇನೆ. ಅದಾದ ನಂತರ ನಾನು ನನ್ನ ಮನೆಗಳನ್ನು ಹೆಚ್ಚು ಮಾಡಿಕೊಂಡೆ. ಅಂದರೆ ಸಂಘದ ಪ್ರಚಾರಕನಾಗಿ ಪೂರ್ಣವಾದಿಯಾಗಿ ಹೊರಟೆ. ಹಾಗೆ ಇವತ್ತು ಅಯೋಧ್ಯೆಯ ಮಂದಿರ ಮೂವತ್ತು ಮೂವತ್ತೆರಡು ವರ್ಷ ಆಯಿತು. ಈಗ ಅದು ಲೋಕಾರ್ಪಣೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಒಳ್ಳೆಯ ಒಂದು ವಿಷಯ ಇಲ್ಲಿ ಪ್ರಧಾನವಾದಂಥ ಕೇಂದ್ರದಿಂದ ಈಗ ನೀರಿನ ಟ್ಯಾಂಕ್ ಮೇಲೆ ಇಡ್ತೀವಿ, ಅಲ್ಲೇ ಗಲೀಜಿದ್ರೆ ಅದು ಕೆಳಗೆ ಅದೇ ಹರಿತದೆ, ಅಲ್ಲೇ ಶುದ್ಧೀಕರಣ ಆದರೆ ಈಗ ಜಗತ್ತನ್ನು ಶುದ್ಧೀಕರಣ ಮಾಡಲಿಕ್ಕೆ ಅಯೋಧ್ಯೆ ಹೊರಟಿದೆ. ಹಾಗೆ ಅಯೋಧ್ಯೆಯಿಂದಲೇ ಈ ಪಾಲಿಥೀನ್ ಅಂತ ಹೇಳುವಂಥ ಈ ಪ್ಲಾಸ್ಟಿಕ್ ಪಾಲಿಥೀನ್ ಎರಡು ಶಬ್ದಗಳು ಸ್ವಲ್ಪ ಗಡಿಬಿಡಿ ಇದೆ. ನಾವು ಪಾಲಿಥೀನ್ ಬಗ್ಗೆ ಹೆಚ್ಚು ಹೋಗ್ತೀವಿ, ಪ್ಲಾಸ್ಟಿಕ್ ಮೇಲೆ ಹೆಚ್ಚು ಹೋಗುವುದಿಲ್ಲ. ಈ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಿವರು ಪಾಲಿಥೀನ್ ಮತ್ತು ಪ್ಲಾಸ್ಟಿಕ್ ಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ಏಕ ಬಳಕೆಯ ಪ್ಲಾಸ್ಟಿಕ್. ಈಗ ರಾಮಪ್ರಸಾದ್ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಕುಂಭಮೇಳದಲ್ಲಿ ಕುಂಭಮೇಳದಲ್ಲಿ ನಾನು ಹತ್ತು ದಿವಸ ಅಲ್ಲೇ ಇದ್ದೆ. ಆ ಕುಂಭಮೇಳದಲ್ಲಿ ಪಾಲಿಥೀನ್ ಮುಕ್ತ ಕುಂಭಮೇಳ, ಒಂದು ಕಸ ಹುಡುಕಿದ್ರೆ ಸಿಗದಂಥ ರೀತಿಯಲ್ಲಿ ಅವತ್ತು ಅಲ್ಲಿಯ ಸರ್ಕಾರ, ರಾಜಯೋಗಿ ಸರ್ಕಾರ ಅದನ್ನು ವ್ಯವಸ್ಥೆ ಮಾಡು, ಅದನ್ನು ಪ್ರತ್ಯಕ್ಷ ಅನುಭವಿಸಿ. ಅಂದರೆ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಸಾಧ್ಯ ಇದೆ. ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ ಅಂತೇಳಿ ಕೌರವ ಹೇಳ್ತಾನಂತೆ. ಒಳ್ಳೇದು ಯಾವುದು? ತುಂಬ ಚೆನ್ನಾಗಿ ಗೊತ್ತಿದೆ ನನಗೆ, ಆದರೆ ಏನು ಮಾಡಲಿ, ನನಗೆ ಆ ಕಡೆ ಹೋಗೋ ಸ್ವಭಾವ ಇಲ್ಲ. ಮನೆಯಿಂದ ಕೈ ಚೀಲ ತಗೊಂಡು ಹೋಗುವಲ್ಲ ಇವ ಮಗ, ಅಲ್ಲೇ ಹೋಗಿ carry bag, why carry bag, ಒಂದು ಕೈ ಕ್ಯಾರಿ ಬ್ಯಾಗ್ ವೈ ಅಲ್ಲ, ಯಾಕಾಗಬಾರದು? ಈ ಸಣ್ಣ ಒಂದು ಮೆಸೇಜು ನಮ್ಮ ಜೀವನದಲ್ಲಿ ಬರಿ ಬದಲಾವಣೆ ತರಲಿಕ್ಕಿಲ್ವಾ? ಹಾಗೆ ಈ ಪಾಲಿಥಿನ್ನ ಒಂದು ದೊಡ್ಡ ರಾಕ್ಷಸ ಅಂತ ಹೇಳೋ ಒಂದು ಶಬ್ದ ಏನಿದೆಯಲ್ಲ, ಅನೇಕರಿಗೆ ಕಲ್ಪನೆಯೂ ಇದರ ಬಗ್ಗೆ. ಇದನ್ನು ಅನೇಕ ಸುಡ್ತಾ ಇದ್ದಾರೆ. ಈ ಸುಡುವಂಥದ್ದನ್ನು ಕಂಟ್ರೋಲ್ ಮಾಡ್ಬೋದಾ? ಸುಡುವ ಬದಲಿಗೆ ಅದನ್ನು ಏನು ಮಾಡಬೇಕು ಅಂತ ಎಚ್ಚರಿಕೆ ತಗೊಂಡ್ರೆ, ಈಗ ಎಲ್ಲ ರಾಜ್ಯಗಳಲ್ಲಿ ನಗರಗಳಲ್ಲಿ ಎರಡು ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದೆ. ಒಂದು ಫರ್ಟಿಲಿಟಿ ಸೆಂಟರು, ಎರಡನೇದು ಕ್ಯಾನ್ಸರ್ ಹಾಸ್ಪಿಟ್ಲು. ಡಾಕ್ಟರ್ಗಳು ಸಂತೋಷ ಸಮೃದ್ಧವಾಗಿದ್ದಾರೆ. ಕೋವಿಡ್ ಬಂದಾಗ ಅವರಿಗೆ ಹೆಚ್ಚು. ನೋಡಿ, ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಜನವರಿಯಲ್ಲಿ ಶುರು ಆಯಿತು ವರಿ, ಹೆಚ್ಚು ವರಿ ಫೆಬ್ರವರಿಗೆ, ಈಗ ಮತ್ತೆ ಈಗ ಜನವರಿ. ನಮ್ಮ ರಾಜ್ಯಪಾಲರಿಗೆ ಕೋವಿಡ್ ತಾಗಿದೆ ಅಂತ ಪತ್ರಿಕೆಯಲ್ಲಿ ಜಾಹೀರಾತಾಗಿದೆ. ಯಾಕೆ ಬಂತು ಈ ಮಹಾಮಾರಿ ಅಂತ ಹೇಳಿದರೆ, ಪರಿಸರ ಅಂತ ಹೇಳುವಂಥ ಒಂದು ವ್ಯವಸ್ಥೆಯನ್ನು ನಾವು ಕೆಡಿಸಿಟ್ಟಿದ್ವಿ, ಪಾಲಿಥಿನ್ ನಮ್ಮ ಜೀವನದ ಭಾಗ ಮಾಡಿದ್ವಿ, ಶರೀರಕ್ಕೂ ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂಡಿದ್ವಿ, ಬುದ್ಧಿಗೂ ಮಾಡ್ಕೊಂಡಿದ್ವಿ.
ಈ ಯುದ್ಧವನ್ನ ಗೆಲ್ಲಬೇಕು ಅಂತ ಹೊರಟಿದ್ದೀವಿ ಅನ್ನೋದು ಮುಖ್ಯವಾಗಿ ಪರ್ಯಾವರಣ ಸಂರಕ್ಷಣಾ ಗತಿವಿಧಿಯ ಇಂಟೆನ್ಷನು. ಇದನ್ನು ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಈಗ ಮತ್ತೆ ತ್ಯಾಜ್ಯ ನಿರ್ವಹಣೆಯ ವಿಷಯಕ್ಕೆ ಬರುವ ಮೊದಲು ಒಂದು ಸ್ವಲ್ಪ ಅಯೋಧ್ಯೆಯ ಪರಿಸರದ ಒಂದು ಚಿತ್ರಣವನ್ನು ತಗೊಂಡು ಮತ್ತೆ ನಾನು ತ್ಯಾಜ್ಯ ನಿರ್ವಹಣೆ ಅಂದರೆ ನಿರ್ವಹಣೆಯ ಹಂತಕ್ಕೆ ಬರ್ತೀನಿ. ಅಯೋಧ್ಯೆಯಲ್ಲಿ ಪರಿಸರ ಸ್ನೇಹಿ ಅನ್ನೋ ವಿಷಯವನ್ನ ಕೇಳಿದ್ದೀವಿ, ನಾನು ಆಗಲೇ ಹೇಳಿದೆ, ಅದು ಮತ್ತೆ ಬರಲಿ ಅನ್ನೋ ಒಂದು ವಿಷಯಕ್ಕೆ ತಿಳಿದೆ. ಸೊ ಯಾವ ರೀತಿ ಚಿತ್ರಣ ಇದೆ ಅಲ್ಲಿ, ಪರಿಸರ ಸ್ನೇಹಿ ಅಂತ ಕೇಳ್ತಾ ಇದ್ದೀವಿ, ಅಲ್ಲಿಯ ಒಂದು ಚಿತ್ರಣ ಕೊಡಬಹುದಾ?
ಇವತ್ತು ವಿಶ್ವ ದೃಷ್ಟಿಯ ಕೇಂದ್ರ ಅಯೋಧ್ಯೆ ಆಗಿದೆ. ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರದ ಬಗ್ಗೆ ಎರಡು ಲೈನಲ್ಲಿ ಹೇಳ್ತೀನಿ ನಾನು. ಆವತ್ತು ರಾಮ ಅಯೋಧ್ಯೆ ರಾಜನಾಗಿದ್ದ ಆ ತ್ರೇತಾಯುಗದಲ್ಲಿ, ಇವತ್ತು ನಮಗೆ ದೇವರಾಗಿದ್ದಾರೆ. ಈ ದೃಷ್ಟಿಯಲ್ಲಿ ಈ ಮಂದಿರದಲ್ಲಿ ನೆಲಮಹಡಿಯಲ್ಲಿ ಒಂದು ಗರ್ಭಗುಡಿಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಅದು ನಮ್ಮ ದೇವಸ್ಥಾನ ಅನ್ನೋ ಒಂದು ಕಲ್ಪನೆ ಬರುತ್ತೆ. ಅದೇ ರೀತಿ ನಾವು ಮೊದಲನೇ ಮಹಡಿಗೆ ಹೋದರೆ ಇಲ್ಲಿ ರಾಮ ದರ್ಬಾರ್ ಅಂತ ಇರುತ್ತೆ, ಅದು ಒಂದು ಅರಮನೆಯ ಕಲ್ಪನೆ ಬರುತ್ತೆ. ನಮಗೆ ಕೆಳಗಡೆ ರಾಮನನ್ನ ದೇವರಾಗಿ, ಮೇಲ್ಗಡೆ ರಾಜನನ್ನಾಗಿ ನೋಡುವಂತಹ ಒಂದು ಯೋಗ, ಈ ಎರಡುಗಳ ಮಿಶ್ರಣ ನಮ್ಮ ಮಂದಿರ ಇರುತ್ತೆ. ಆ ದೃಷ್ಟಿಯಿಂದ ವಿಶ್ವ ದೃಷ್ಟಿಯ ಕೇಂದ್ರ ಅಯೋಧ್ಯೆ ಆಗ್ತಾ ಇದೆ. ನಿನ್ನೆ ಒಬ್ರು ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಇವತ್ತು ಭಾರತದ ಸಾಂಸ್ಕೃತಿಕ ರಾಜಧಾನಿ ಅಯೋಧ್ಯೆ ಆಗಿದೆ, ನಾಳೆ ಇದು ರಾಷ್ಟ್ರೀಯ ರಾಜಧಾನಿ ಆಗಬೇಕು.
ರೀತಿಯಲ್ಲಿ ನಾವು ಜನಕ್ಕೆ ಯಾವ ಸಂದೇಶವನ್ನ ಕೊಡಬಹುದು, ದಯವಿಟ್ಟು ತಿಳಿಸ್ಕೊಡಿ ಗುರುಜಿ.
ಇಲ್ಲಿ ಹಿಂದೆ ಶಿಕ್ಷಣ ಕಾಲ ಹೇಗಿತ್ತಪ್ಪ ಅಂದರೆ, ಒಂದು ಮಗುವಿನ ಜೀವನ ಹೇಗೆ, ಮಗು ಮುಂದೆ ಹೇಗೆ ಬೆಳೀಬೇಕು, ಅದರ ಮುಂದಿನ ರೂಪುರೇಷೆ ಏನು ಅಂತ ಗುರು ತೀರ್ಮಾನ ಮಾಡ್ತಾ ಇದ್ದ. ಬರೀ ಜನ್ಮ ಕೊಟ್ಟರೆ ಸಾಲದು, ಒಳ್ಳೆ ಸಂಸ್ಕಾರವಂತ ಗುರು ಹತ್ರನೇ ಮಕ್ಕಳನ್ನು ಕಳಿಸ್ಬೇಕು ಪಾಠಕ್ಕೆ. ಆ ಏರಿಯಾ ಕೌನ್ಸಿಲರು, ಎಮ್ ಎಲ್ ಎನೋ ಅವನ್ನ ಗುರುತು ಮಾಡಿ ಫಸ್ಟ್ ಆ ಶಿಕ್ಷ ಶಿಕ್ಷಕನ್ನ ಅವನ್ನ ಅನಾಮತ್ ಮಾಡಬೇಕು, ಅವನ್ನ ಕಳಿಸ್ಬೇಕು, ಆ ಸ್ಕೂಲಿಂದ ಕಿತ್ತಾಕ್ಬಿಡ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಾವು ಇವತ್ತಿನ ದಿವಸ ಅಂತಹ ಪುಣ್ಯಕ್ಷೇತ್ರಕ್ಕೆ, ತೀರ್ಥಕ್ಷೇತ್ರಕ್ಕೆ ಹೋದಾಗ ಶಾಂಪೂಯಿಂದ ತಲೆ ತೊಳ್ಕೊಂಡು ಅಲ್ಲಿ ನಾವು ಏನೋ ತಲೆ ಕೂದಲನ್ನ ಇನ್ನಷ್ಟು ನಾವು ಅದ್ಧೂರಿಯಾಗಿ ನೋಡೋದಕ್ಕಿಂತ ಒಂದು ತೀರ್ಮಾನ ಮಾಡಬೇಕು. ಅದು ತೀರ್ಥ ಜಲ. ತೀರ್ಥ ಜಲವಾದ್ರಿಂದ ಈ ಪುಣ್ಯಕ್ಷೇತ್ರದಲ್ಲಿ ಈ ಸೋಪು ಶಾಂಪೂ ಹಾಕಬಾರದು ಅನ್ನೋದನ್ನ ಒಂದು ತೀರ್ಮಾನಕ್ಕೆ ಬರಬೇಕಾಗತ್ತೆ. ಆಗ ನಿಮ್ಮ ಮಾತಿಗೆ ಸರಿ ಅಂತ ಒಂದು ಉತ್ತರ ಸಿಗ್ಬೋದು. ಯಾಕೆಂದರೆ ಶಾಂಪೂ ಬೇಕೇ ಬೇಕು, ತಲೆಗೆ ಹಾಕ್ಕೊಳ್ಳೇಬೇಕಲ್ಲ. ಅಲ್ಲಿ ನಮ್ಮ ತೀರ್ಮಾನ ಹಾಗೆ ಬಂದ್ಬಿಟ್ಟಿರುತ್ತೆ, ನಮ್ಮ ಮೈಂಡ್ ಸೆಟ್ ಅದು. ನಾವು ಚೆನ್ನಾಗಿ ಕಾಣಬೇಕು, ತಲೆ ಕೂದಲು ಚೆನ್ನಾಗಿರಬೇಕು ಅಲ್ವಾ, ಹಾರಾಡಬೇಕು, ಹೆಣ್ಮಕ್ಳಿಗೂ ಹಾರಾಡಬೇಕು, ನನಗೂ ಹಾರಾಡಬೇಕು, ಅದು ಮೈಂಡ್ ಸೆಟ್ ಅದು. ಅದನ್ನು ಬದಲಾಯಿಸಬೇಕಾದ್ರೆ ಮೊದಲು ಆ ಪುಣ್ಯಕ್ಷೇತ್ರದ ತೀರ್ಥವನ್ನು ಕಲುಷಿತ ಮಾಡಬಾರ್ದು ಎಂಬತಕ್ಕಂಥ ಚಿಂತನೆ ನನಗೂ ಬರಬೇಕು, ನನ್ನ ಹಿಂದೆ ನನ್ನ ಪ್ರಪಂಚಕ್ಕೂ ಬರಬೇಕು. ಅದನ್ನು ಆ ಪ್ರಾಂತ್ಯದಲ್ಲಿರ್ತಕ್ಕಂಥವ್ರು ಎಲ್ಲಿ ತೀರ್ಥಕ್ಷೇತ್ರ ಅಂತ ಹೋಗ್ತೀವೋ ಆ ಪ್ರಾಂತ್ಯದಲ್ಲಿ ಇದಕ್ಕೆ ಅಂತ ಧ್ವನಿ ಎತ್ತಿ ಮಾತಾಡೋರು ಬೇಕು. ಅಂದರೆ ನಾನು ಮುಟ್ಟೋದಿಲ್ಲ ಅಂತ ಹೇಳಬೇಕು. ಈ ಪ್ರಕಾರವಾದಂಥ ಚಿಂತನೆಗೆ ಬಂದರೆ ಖಂಡಿತ ಒಳಿತಾಗತ್ತೆ. ಅದಾಗಲಿ, ನಾಳೆ ಬೆಳಗಿನಿಂದಲೇ ನನ್ನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಇದರ ಬಗ್ಗೆ ನಾನು ಧ್ವನಿ ಎತ್ತೇನೆ. ಒಳ್ಳೆಯದಾಗಲಿ.
ಸ್ವಚ್ಛತೆ ಇರ್ಬೋದು, ಪಾಲಿಥೀನ್ ಪ್ಲಾಸ್ಟಿಕ್ ಸುಡಬಾರ್ದು ಅಂತ ಹೇಳುವಂಥದ್ದು ಇರ್ಬೋದು, ಇವೆಲ್ಲವನ್ನೂ ಕೂಡ ನಾವು ಮಾಡಲಿಕ್ಕೆ ಆಶ್ರಮದಾನವನ್ನು ಬಳಸ್ಕೊಳ್ತಾ ಇದ್ವಿ. ನಾವು ಕೂಡ ಸ್ವಯಂ ಪ್ರೇರಣೆಯನ್ನು ಶುರು ಮಾಡ್ಬೋದು.
ಒಂದು ವಿಷಯ, ಈಗ ನಾವು ಹೇಗೋ ಜನಗಳನ್ನು ರೀಚ್ ಮಾಡೋಕ್ಕೆ ಮಾಧ್ಯಮಗಳು ಮತ್ತು ಸರ್ಕಾರ ಅಂತ ಮಾತಾಡ್ತಾ ಇದ್ದೀವಿ, ನಾವೇ ರೀಚ್ ಮಾಡೋಕ್ಕೆ ಒಂದು ಅವಕಾಶ ಇದೆ. ಅಯೋಧ್ಯೆಯನ್ನು ನಮಗೆ ಗೊತ್ತಿದೆ, ಇವತ್ತು ಪವಿತ್ರ ಮಂತ್ರಾಕ್ಷತೆಯನ್ನು ಪ್ರತಿ ಮನೆ ಮನೆಗೆ ತಲುಪಿಸ್ತಾ ಇದ್ದೀವಿ. ನಾವು ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಪ್ರತಿಯೊಂದು ಗ್ರಾಮವನ್ನೇ ಅಯೋಧ್ಯೆ ಮಾಡ್ತೀವಿ, ನಮ್ಮ ಮಂದಿರವನ್ನೇ, ಗ್ರಾಮದಲ್ಲಿರೋ ಮಂದಿರವನ್ನೇ ಅಯೋಧ್ಯೆ ರಾಮ ಮಂದಿರ ಮಾಡ್ತಿದ್ದೀವಿ ಅಂತ ಒಂದು ಸಂಕಲ್ಪ ಇದೆ. ಹಾಗೆ ಪೂಜೆಗಳು ಅವತ್ತು ನಡೆಯುತ್ತೆ. ನಾವು ಪ್ರತಿಯೊಂದು ಮಂದಿರದಲ್ಲಿ ಆ ಪ್ರದೇಶ ಜನಗಳೆಲ್ಲರೂ ಸೇರಬೇಕು ಅಂತ ಬಂದಾಗ ನಾವಿವತ್ತು ಒಂದು ಸಂದೇಶವನ್ನು ಅವ್ರಿಗೆ ಕೊಡೋಣ, ನಮಗೆ ಅವಕಾಶ ಇದೆ. ಇಪ್ಪತ್ತೆರಡನೇ ತಾರೀಕು ದೇವಸ್ಥಾನಗಳಲ್ಲಿ ಸತ್ಸಂಗ ಆಗುವಾಗ ಮಾತಾಡುವಾಗ ಇದನ್ನು ಹೇಳ್ಬೋದು, ಅಯೋಧ್ಯೆಯತ್ತ ನಮ್ಮ ಚಿತ್ತ ಅಂತ ಇದೆಯಲ್ಲ, ನಾವು ಅಯೋಧ್ಯೆಗೆ ಹೋಗ ಹೋಗುವಾಗ ಹೇಗಿರಬೇಕು ಅನ್ನೋದು ಒಂದು ಭಾಗ, ನಮ್ಮ ದೇವಸ್ಥಾನವನ್ನು ಹೇಗೆ ಇಟ್ಕೊಳ್ಬೇಕು ಅನ್ನೋದು ಒಂದು ಭಾಗ, ಮೂರನೇದು ನಮ್ಮ ಜೀವಿತದ ಜೀವನ ಮುಂದಿನ ಜೀವನದಲ್ಲಿ ಪ್ಲಾಸ್ಟಿಕ್ ಅನ್ನು ಹೇಗೆ ಮಾಡೋದು, ಈ ಮೂರು ಅಂಶಗಳನ್ನು ಅವತ್ತು ಹೇಳ್ಬೋದು ಅಂತ ಒಂದು ಸೂಚನೆ ಕೊಟ್ಟರೆ ನಾವು ಎಲ್ಲ ದೇವಸ್ಥಾನಗಳಲ್ಲಿ ಆಲ್ಮೋಸ್ಟ್ ಬಹುತೇಕ ಅಲ್ಲಿ ಬರುವಂಥ ಎಲ್ಲರಿಗೂ ಒಂದು ಸಂದೇಶ ತಲುಪಕ್ಕೆ ಒಂದು ಅವಕಾಶ, ಸುವರ್ಣ ಅವಕಾಶ ಜನವರಿ ಇಪ್ಪತ್ತೆರಡಿದೆ, ಆ ಕೆಲಸವನ್ನು ಮಾಡೋಣ ಅಂತ ಹೇಳ್ತೀನಿ.
ನಮಸ್ಕಾರ ನಮಸ್ಕಾರ. ನಾನು ಡಾಕ್ಟರ್ ಕಲ್ಪನಾ ಅಂತ, ಗೈನಕಾಲಜಿಸ್ಟು. ಬಟ್ ಈಗ ಮನುಷ್ಯರ ಸೇವೆ ಸಾಕು ಅಂತ ಪರಿಸರ ಸೇವೆಗೆ ನಿಂತಿದ್ದೀನಿ. ದೇವಸ್ಥಾನಗಳನ್ನ ಶೂನ್ಯ ತ್ಯಾಜ್ಯ ಮಾಡೋದು. ಪರಿಸರಕ್ಕೆ ಸಮೀಕರಿಸಿದ್ದು ನನಗೆ ತುಂಬ ಹೃದಯಕ್ಕೆ ಹತ್ತಿರವಾಗಿದೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ. ದೊಡ್ಡವರಿಗೆಲ್ಲ ಧನ್ಯವಾದಗಳು. ಆದರೆ ನಾವು ಇದನ್ನ ಶೂನ್ಯ ತ್ಯಾಜ್ಯ ದೇವಸ್ಥಾನಗಳು ಅಂತ ಮಾಡಬೇಕು. ಒಂದು ವಾಸವಿ ದೇವಸ್ಥಾನ ರಾಜರಾಜೇಶ್ವರಿ ನಗರದಲ್ಲಿ ನಾನು ಇದೊಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದೆ. ಲೀಫ್ ಕಂಪೋಸ್ಟರ್, ಅಲ್ಲಿರೋ ನೈರ್ಮಾಲ್ಯನೆಲ್ಲ ನಾನೇ ತೊಗೊಂಡೋಗಿ ಹಾಕ್ಬಿಟ್ಟು ಲೀಫ್ ಕಂಪೋಸ್ಟರ್ ಹಾಕಿ ಅಲ್ಲಿಂದ ಬರೋ ಎಲ್ಲ ಹಸಿ ಕಸನ ಅಲ್ಲಿಗೆ ಹಾಕಬೇಕು ಅಂತ, ಅಲ್ಲಿಂದ ಕಸ ಹೋಗಬಾರ್ದು. ಮತ್ತೆ ಅಲ್ಲಿ ಬರೋ ಪವಿತ್ರವಾದ ಗೊಬ್ಬರನ ನಾನೇ ದುಡ್ಡು ಕೊಟ್ಟು ಕೊಂಡ್ಕೊತೀನಿ ಅಂತ ಹೇಳಿದ್ದೀನಿ ನನ್ನ ಗಿಡಗಳಿಗೆ. ಹಾಗೆ ಸ್ಟೀಲ್ ತಟ್ಟೆದು ಒಂದು ಸಣ್ಣ ಬ್ಯಾಂಕ್ ಸ್ಟಾರ್ಟ್ ಮಾಡಿಸಿದೆ. ನಾಲ್ಕು ಎಷ್ಟೋ ಜನ ಬೇಗ ಬೇಗ ದಾನಿಗಳು ಬಂದ್ಬಿಟ್ಟು ಆಗಲೇ ನಾನ್ನೂರು ತಟ್ಟೆ ಲೋಟ ಶುರುವಾಯಿತು. ಸೊ ಎಲ್ಲ ಹೆಣ್ಮಕ್ಳು ಈಗ ಅದನ್ನು ತೊಳೆದು ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಡಾಕ್ಟರ್ಸ್ ಗ್ರೂಪಲ್ಲೂ ಆ ಥರನೇ ಶುರು ಮಾಡಿದ್ದೀನಿ. ಅಲ್ಲೂ ಡಾಕ್ಟರ್ಸ್ ಮನೆ ತೊಳೆದವರೆಲ್ಲ ತಟ್ಟೆ ತೊಳೆದು ಊಟ ತಿಂಡಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾವು ಸ್ಟೀಲ್ ಬ್ಯಾಂಕ್ ಯೂಸ್ ಮಾಡೋದು, ಅದು ಎಸ್ಪೆ ಇದು ಎಲ್ಲ ದೇವಸ್ಥಾನಗಳಿಗೆ ಇದೊಂದು ಕಲಿಸ್ಬೇಕು ನಾವು. ಅದು ಕೆಲವರು ಊದ್ಬತ್ತಿ ಮಾಡಲಿಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ ನೈರ್ಮಲ್ಯನ, ಅದು ಹೋಯ್ತಾ ವಿಲೇವಾರಿ ಆಗಬೇಕು. ಎಲ್ಲ ಕಡೆಯಿಂದ ಸೋರ್ಸಿಂದ ಹೊರಗೆ ಹೋಗೋದೇ ತಪ್ಪಬೇಕು, ಪ್ರತಿ ಮನೆಯಿಂದ ಹೋದಂಗೆ ಪ್ರತಿ ಒಂದು ಸೆಂಟ್ರ್ಗಳಿಂದ. ಅದಕ್ಕೆ ಯೋಗ, ಧ್ಯಾನ, ದೇವರು, ಪರಿಸರ ಪ್ರೇಮ, ನೇಚರ್ ಟ್ರೆಕ್ಕು, ಬರ್ಡಿಂಗು ಯಾವುದಕ್ಕೆ ಸಂಬಂಧ ಇರೋರ್ಗೂ ಪರಿಸರ ಹಾಳು ಮಾಡೋಕ್ಕೆ ಇದ್ದಿದ್ದು ಅಧಿಕಾರ ಇರಲ್ಲ. ಯಾಕೆಂದರೆ ನಾವು ಆಗಲೇ ಒಂದು ಒಳ್ಳೆ ದಾರಿಲಿ ಇದ್ದೀವಿ. ಸೊ ಇದೆಲ್ಲವನ್ನು ಮೀರಿದ್ದು ಪರಿಸರ, ಪರಿಸರ ಸೇವೆ ಅನ್ನೋದು ಅದು ಅದು ಎಲ್ಲದಕ್ಕಿಂತ ವಿಶ್ವಮಾನ್ಯ ಆಗಬೇಕು. ನಾವೆಲ್ಲರೂ ಅದರಲ್ಲಿ ಕೈ ಜೋಡಿಸೋಣ.
ಕೈ ಜೋಡಿಸ್ತಾ ಇರೋದು ತುಂಬಾ ಸಂತೋಷ. ಓಕೆ, ಅನ್ನು ತಂದೊಡ್ಬಹುದು. ಅದು ತೀರ್ಥಕ್ಷೇತ್ರಗಳಲ್ಲಿ ವಿಶೇಷವಾದ ನಮ್ಮ ಹೆಮ್ಮೆಯಾದ ರಾಮ ಮಂದಿರವನ್ನ ಇಟ್ಕೊಂಡು ಈ ವಿಷಯವನ್ನು ತಂದು ಜನರಿಗೆ ತಲುಪಿಸುವಂತಹ ಪ್ರಯತ್ನ ಇದೊಂದು ಸಂವಾದ ಕಾರ್ಯಕ್ರಮದಿಂದ ಮೂಡಿ ಬಂದಿದೆ ಅಂತ ಅನ್ಕೋತಾ ಇದ್ದೀವಿ.
ಮುಂದಿನ ದಿನದಲ್ಲಿ ಇದು ಅಯೋಧ್ಯೆಯನ್ನ ಮಾದರಿಯಾಗಿಟ್ಕೊಂಡು ಎಲ್ಲ ಹಂತದಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ, ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ಈ ರೀತಿ ಒಂದು ಪಾಲಿಥಿನ್ ಮುಕ್ತ ಆಗಿರ್ಬೇಕು. ಪವಿತ್ರ ಕ್ಷೇತ್ರಗಳ ಪಾವಿತ್ರ್ಯತೆಗೆ ಯಾವುದೇ ಧಕ್ಕೆ ಬರಬಾರದು. ಈ ರೀತಿಯ ಒಂದು ಜನರಲ್ಲಿ ಈ ಮಾನಸಿಕ ಪರಿವರ್ತನೆಯಿಂದ ಈ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಎಲ್ಲ ಮಹನೀಯರುಗಳು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ, ಉತ್ತಮ ಒಂದು ಪರಿಕಲ್ಪನೆ ನೀಡಿದ್ದಾರೆ. ಎಲ್ಲ ಒಂದು ಸಂದೇಶವನ್ನ ನಾವು ತಗೊಂಡು ಹೋಗಿ ಇದನ್ನ ಪಾಲಿಸ್ತೀವಿ. ಮತ್ತೆ ಸುತ್ತಮುತ್ತಲಿನ ಪರಿಸರವನ್ನ ಪ್ರತಿ ಇಲ್ಲಿ ಸೇರಿರುವಂತಹವರು ಪ್ರತಿಯೊಬ್ಬರೂ ಸಹ ಇದನ್ನ ಅಳವಡಿಸ್ಕೊಂಡು ಮತ್ತೆ ನಮ್ಮ ಸಮಾಜಕ್ಕೆ ತಲುಪಿಸ್ತೀವಿ ತಲುಪಿಸ್ತೀವಿ ಅನ್ನುವಂತಹ ಒಂದು ಮಹದಾಶ ಮಹದಾಕಾಂಕ್ಷೆಯಿಂದ ಎಲ್ಲರಿಗೂ ನಾನು ಧನ್ಯವಾದವನ್ನ ಹೇಳ್ತಾ ಇದ್ದೇನೆ.
ವ್ಯಕ್ತಿಗಳಿಗೆ ಒಂದು ಕಲ್ಪನೆ ಕೊಡುವ ದೃಷ್ಟಿಯಿಂದ ಈ ಹಾಲ್ನ ಹೊರಗಡೆಗೆ ಒಂದು ಪ್ರದರ್ಶನಿಯನ್ನು ಇಟ್ಟಿದ್ದಾರೆ. ಅಂದರೆ ನಾವು ಅಯೋಧ್ಯೆ ಹೋಗುವಾಗ ಏನು ತಗೊಂಡು ಹೋಗ್ಬೋದು, ಏನು ತಗೊಂಡು ಹೋಗಬಾರ್ದು ಅನ್ನೋದನ್ನು ಒಂದು ಸಾರಿ ಸಮಯ ಮಾಡಿಕೊಂಡು ಒಂದು ಸಲ ಹೋಗೋಕ್ಕಿಂತ ಮುಂಚೆ ನೋಡಿಕೊಂಡು,
ಕೇವಲ ಅಯೋಧ್ಯೆ ಅಲ್ಲ, ಮಂದಿರ. ಕೇವಲ ಅಯೋಧ್ಯೆ ಅಲ್ಲ, ಮಂದಿರಕ್ಕೆ ಹೋಗುವಾಗ.
ಹಾಂ, ಮಂದಿರಕ್ಕೆ, ರಾಮ ಮಂದಿರಕ್ಕೆ ಅಯೋಧ್ಯೆಗೆ ಹೋಗುವಾಗ ಏನು ತಗೊಂಡು ಹೋಗ್ಬೋದು, ತಗೊಂಡು ಹೋಗಬಾರ್ದು ಅನ್ನೋದನ್ನು ಹೊರಗಡೆ ಇಟ್ಟಿದ್ದಾರೆ. ದಯವಿಟ್ಟು ಒಂದು ಸಲ ನೋಡ್ಕೊಂಡು ಹೋಗಿ. ಹಾಗೆ ವೆಂಕಟೇಶ್ ಸಂಗನಾಳ್ಜಿ ಅವ್ರನ್ನ ವೇದಿಕೆ ಮೇಲೆ ಕರೀತಾ ಇದ್ದೇನೆ. ಕೆಲವು ವಿಷಯಗಳನ್ನು ಹಂಚಿಕೊಳ್ಳೋದಿದೆ, ಬರಬೇಕಾಗಿ ವಿನಂತಿ.
ರಾಮವಾಟಿಕ ಅನ್ನೋ ಒಂದು ಕಲ್ಪನೆಯನ್ನು ಜನಗಳಿಗೆ ಕೊಡ್ಬೋದಾ ಅಥವಾ ನಾವು ಅದನ್ನು ಮಾಡಬಹುದಾ ಅಂತ. ರಾಮವಾಟಿಕ ಅಂದ್ರೇನು? ನಮ್ಮ ಮನೆ ಹತ್ತಿರ ಇರೋ ಪಾರ್ಕಿನಲ್ಲಿ, ಉದ್ಯಾನವನಗಳಲ್ಲಿ ರಾಮನಿಗೆ ರಾಮಾಯಣದಲ್ಲಿ ಉಲ್ಲೇಖವಾದಂಥ ಕೆಲವು ಗಿಡ ಮರಗಳನ್ನು ಅಲ್ಲಿ ಹಚ್ಚಬಹುದಾ? ಹಾಗೆಯೇ ಅಲ್ಲೊಂದು ಬಯೋಡೈವರ್ಸಿಟಿ ವಾತಾವರಣ ಕಲ್ಪನೆ ಕೊಡಲಿಕ್ಕೆ ಜಟಾಯುದು ಒಂದು ಸಣ್ಣದೊಂದು ಮೂರ್ತಿ, ಅಳಿಲಿನ ಒಂದು ಸಣ್ಣ ಮೂರ್ತಿ, ರಾಮ ಸೇತುವಿನ ಒಂದು ಕಲ್ಪನೆ ಕೊಡುವಂಥ ಒಂದು ಅಲ್ಲೊಂದು ಮಾಡಬಹುದಾ? ಈ ಥರ ಸೀತಾಫಲ ಇದೆ, ರಾಮಫಲ ಇದೆ, ಲಕ್ಷ್ಮಣ ಫಲ ಇದೆ, ಸಾಕಷ್ಟು ಫಲಗಳಿದೆ. ಸೀತಾ ಅಶೋಕ, ಅಶೋ ಅಶೋಕವನದಲ್ಲಿ ಸೀತೆ ಕೂತ ಜಾಗ, ಹಾಗೆ ಸಾಕಷ್ಟು ಮರಗಳ ಉಲ್ಲೇಖ ಇದೆ. ಆ ರಾಮವಾಟಿಕನ ನಾವು ಮಾಡಬಹುದಾ? ಆ ಥರದ್ದೊಂದು ಯೋಚನೆ ಮಾಡ್ಬೋದು. ರಾಮ್ಗೆ ನಾವು ಮಾಡ್ಬೋದಾ? ಜೂನ್ ಐದು ಬರ್ತದೆ, ಇನ್ನೇನು ಮಳೆಗಾಲ ಬಂದ ತಕ್ಷಣ ನಾವು ಅದರ ಬಗ್ಗೆ ಗಮನ ಕೊಡಬಹುದು. ಹಸಿರು ಅಥವಾ ಪರಿಸರ ಸ್ನೇಹಿ ದೇವಾಲಯ ಅನ್ನೋದೊಂದು ನಮ್ಮ ಕಲ್ಪನೆ. ಅದರ ಬಗ್ಗೆ ಎರಡು ಕಾ ಒಂದು ದೊಡ್ಡ ಸಮಾವೇಶ ಮಾಡಿದ್ವಿ ಆದಿಚುಂಚನಗಿರಿ ಮಠದಲ್ಲಿ. ಅಲ್ಲಿ ಅರ್ಚರಿಕ್ ತುಂಬ ಜನಗಳು ಅರ್ಚಕರಲ್ಲಿ ಬರ್ತಾರೆ. ಆ ಅರ್ಚಕರಿಗೋಸ್ಕರ ಆ ಥರ ಮಾಡಿದಾಗ ಏನೇನು ಮಾಡಬಹುದು ದೇವಾಲಯದಲ್ಲಿ ಅನ್ನೋ ಕಲ್ಪನೆ ಒಂದು ಕೈಪಿಡಿ ಇದೆ. ಅದರ ಸಾಫ್ಟ್ ಕಾಪಿ ಯಾರಿಗಾರು ಬೇಕಿದ್ದರೆ ನಮ್ಮ ತಂಡದಲ್ಲಿ ಯಾರು ಕೇಳಿದ್ರೆ ಅದನ್ನ ನಿಮಗೆ ಕಳಿಸ್ತಾರೆ. ಅದರಲ್ಲಿ ರಾಶಿವನ, ನಕ್ಷತ್ರವನ, ಅದಕ್ಕೆ ಸಂಬಂಧಪಟ್ಟ ಶ್ಲೋಕಗಳು, ಆ ಶ್ಲೋಕದ ಅರ್ಥ, ನಮ್ಮ ಏನೋ ಸಂಸ್ಕಾರದಲ್ಲಿ ಹೇಗೆ ಅದನ್ನು ಅಳವಡಿಸಿದ್ರು ಪರಿಸರ ಪ್ರಜ್ಞೆ ಅನ್ನೋದ್ರ ಬಗ್ಗೆ ಆ ಕೈಪಿಡಿ ಒಂದಿಷ್ಟು ಮಾಹಿತಿ ಚೆಲ್ತದೆ.
ಹಾಗೂ ಪತ್ರಕರ್ತರು ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಅವ್ರಿಗೂ ರಾಮಮೂರ್ತಿಯವರು ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ತಜ್ಞರು ಘನತ್ಯಾಜ್ಯ ನಿರ್ವಹಣೆ, ಇವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಿರ್ತಾರೆ. ಅವರಿಗೆ ಧನ್ಯವಾದವನ್ನು ಸಮರ್ಪಿಸಿ ಗೌರವ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಶ್ರೀಯುತ ಜಗನ್ನಾಥ್ ಶಾಸ್ತ್ರಿ, ಕಾರ್ಯದರ್ಶಿಗಳು, ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ, ಇವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮವರೇ ಆದ ಶ್ರೀಯುತ ಜಯರಾಮ್ ಬಳ್ಳಾಜೆ, ಇಡೀ ಕರ್ನಾಟಕ ಪ್ರಾಂತದ ಸಂರಕ್ಷ ಪರಿಸರ ಸಂರಕ್ಷಣಾ ಗತಿವಿಧಿಯನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅನೇಕ ಮಾಧ್ಯಮದ ಸ್ನೇಹಿತರು ಬಂದಿರ್ತಾರೆ. ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೆ ಸಹಕರಿಸಿರೋದಕ್ಕೆ ಧನ್ಯವಾದಗಳು. ಈ ಸಭಾಂಗಣದ ವ್ಯವಸ್ಥೆಯನ್ನು Indian Institute of World Culture ಆಡಳಿತ ಮಂಡಳಿ ಮತ್ತು ವ್ಯವಸ್ಥಾಪಕ ಮಂಡಳಿಯವರು ಇರ್ತಾರೆ, ಅವರಿಗೆ ನಮ್ಮ ಧನ್ಯವಾದಗಳು. ವಿಶೇಷವಾಗಿ ಅನೇಕ ಪ್ರಶ್ನೆಗಳ ಮೂಲಕ ಈ ಸಂವಾದ ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಟ್ಟಂಥ ನಾಗರಿಕರು, ಸಭಿಕರು ಈ ಕ ಈ ಸಭಾಂಗಣದಲ್ಲಿದ್ದಾರೆ, ಅವ್ರಿಗೂ ನಮ್ಮ ಧನ್ಯವಾದಗಳು. ಹಾಗೂ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.
ಸುಖಿನಃ ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ. ಧನ್ಯವಾದ.